ಎಲ್ಲರಿಗೂ ನಮಸ್ಕಾರ. ಗಣೇಶ ಚತುರ್ಥಿಯ ದಿನ ಆ ಚಂದ್ರನನ್ನು ನೋಡಬಾರ್ದು ಅನ್ನೋ ನಿಯಮ ಇದೆ. ಯಾತಕ್ಕಾಗಿ ಅನ್ನೋದರ ಹಿಂದೆ ಇರುವಂತಹ ಕಥೆನ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ. ಅಂದು ಭಾದ್ರಪದ ಚತುರ್ಥಿ ಅಂದರೆ ನಮ್ಮೆಲ್ಲರ ಗಣೇಶ ಚತುರ್ಥಿ. ಗಣಪನಿಗೆ ಎಲ್ಲರೂ ಕೂಡ ಮೋದಕ ಹಾಗೂ ಕಡುಬುಗಳನ್ನು ಮಾಡಿಕೊಟ್ಟಿರ್ತಾರೆ. ಗಣೇಶನು ಅದನ್ನು ತುಂಬ ಆನಂದಿಸುತ್ತಾ ಹೊಟ್ಟೆ ತುಂಬ ತಿಂದುಬಿಟ್ಟಿರ್ತಾರೆ. ಹೊಟ್ಟೆ ಬಿರಿಯುವಷ್ಟು ತಿಂದು ಎಲ್ಲಿ ತನ್ನ ಹೊಟ್ಟೆ ಸಿಡಿದು ಹೋಗುತ್ತಪ್ಪ ಅನ್ನೋ ಭಯದಲ್ಲಿ ಗಣೇಶನು ಅಲ್ಲಿದ್ದಂತಹ ಒಂದು ಹಾವನ್ನು ತನ್ನ ಹೊಟ್ಟೆಗೆ ಕಟ್ಕೊಂಡು ಮುಂದೆ ಸಾಗ್ತಾ ಇರ್ತಾರೆ. ಅಷ್ಟೊಂದು ತಿಂದಿರುವಾಗ ನಡೆಯೋದಕ್ಕಾದರೂ ಆಗತ್ತಾ? ಆಗೋದಿಲ್ಲ ಅಲ್ವಾ? ಆದ್ದರಿಂದ ಗಣೇಶನು ಒಂದು ಇಲಿಯನ್ನು ತನ್ನ ವಾಹನವನ್ನಾಗಿ ಮಾಡಿಕೊಂಡು ಮುಂದೆ ಸಾಗ್ತಾ ಇರ್ತಾರೆ. ಮುಂದೆ ಗಣಪನು ತನ್ನ ತಂದೆ ತಾಯಿಯಾದ ಶಿವ ಪಾರ್ವತಿಯ ಎದುರು ಬರ್ತಾರೆ. ಆಶೀರ್ವಾದ ತಗೊಳ್ಳೋದಕ್ಕೆ ಬಗ್ಗೋದಕ್ಕೂ ಸಹ ಗಣಪನಿಗೆ ಆಗೋದಿಲ್ಲ. ಈ ಒಂದು ಗಣಪನ ಸನ್ನಿವೇಶವನ್ನು ಕಂಡಂತಹ ಆ ಚಂದ್ರನು ಬೊಳ್ಳೆಂದು ನಗಕ್ಕೆ ಶುರು ಮಾಡಿಬಿಡ್ತಾರೆ. ಇದನ್ನು ಕಂಡ ಗಣಪ, ಯಾರದು ನನ್ನ ಈ ಪರಿಸ್ಥಿತಿಯನ್ನು ಕಂಡು ನಗುತ್ತಿರುವುದು ಅಂತ ನೋಡಿದಾಗ ಅದು ಬೇರೆ ಯಾರೂ ಅಲ್ಲ, ತನ್ನ ತಂದೆ ಶಿವನ ತಲೆಯ ಮೇಲಿದ್ದಂತಹ ಆ ಚಂದ್ರನು. ಇದನ್ನು ಕಂಡಂತಹ ಗಣಪನಿಗೆ ತುಂಬ ಸಿಟ್ಟು ಬರುತ್ತೆ. ಆಗ ಗಣಪನು ಒಂದು ಶಾಪ ನೀಡ್ತಾನೆ ಚಂದ್ರನಿಗೆ, ಯಾರೂ ಕೂಡ ನಿನ್ನನ್ನು ಇನ್ನು ಮುಂದೆ ನೋಡಬಾರದು, ಪೂಜಿಸಬಾರದು ಅಂತ. ಇದರಿಂದ ಇದರಿಂದ ಅಲ್ಲಿದ್ದಂತಹ ಪ್ರತಿಯೊಬ್ಬರಿಗೂ ಕೂಡ ಆಘಾತ ಆಗುತ್ತೆ. ಮುಂದೆ ದೇವಾನುದೇವತೆಗಳು ಬಂದು ಗಣೇಶನ ಮನವೊಲಿಸಲು ಪ್ರಯತ್ನಿಸುತ್ತಾರೆ. ಪ್ರತಿಯೊಬ್ಬರೂ ಕೂಡ ಚಂದ್ರನನ್ನು ಒಂದಲ್ಲ ಒಂದು ಬಾರಿ ಕಾಣಲೇಬೇಕು, ಚಂದ್ರನನ್ನು ನೋಡದೆ ಪೂಜಿಸದೇ ಇರಲು ಯಾರಿಂದಲೂ ಕೂಡ ಸಾಧ್ಯವಿಲ್ಲ, ದಯವಿಟ್ಟು ಈ ಶಾಪವನ್ನು ಹಿಂಪಡೆದರೆ ಒಳ್ಳೆಯದು ಎಂದು ಗಣೇಶನನ್ನು ಪ್ರತಿಯೊಬ್ಬರು ಕೂಡ ಮನವೊಲಿಸಲು ಪ್ರಯತ್ನಿಸುತ್ತಾರೆ. ಇದರ ಬಗ್ಗೆ ಚಿಂತಿಸಿದ ಗಣೇಶನು ಹೀಗೆ ಹೇಳುತ್ತದೆ, ಭಾದ್ರಪದ ಚತುರ್ಥಿ ಅಂದರೆ ಗಣೇಶ ಚತುರ್ಥಿ ಎಂದು ಯಾರೂ ಕೂಡ ಆ ಚಂದ್ರನನ್ನು ನೋಡಬಾರದು, ಪೂಜಿಸಬಾರದು. ಹಾಗೇನಾದರೂ ನೋಡಿದರೆ ಅವರ ಹೆಸರಿಗೆ ಕಪ್ಪು ಚುಕ್ಕಿ ಕಟ್ಟಿಟ್ಟ ಬುತ್ತಿ. ಅವರು ಎಂತಹ ಮುಗ್ಧರೇ ಆಗಲಿ, ಎಷ್ಟೇ ಒಳ್ಳೆಯವರಾದರೂ ಸಹ ಗಣೇಶ ಚತುರ್ಥಿ ಎಂದು ಚಂದ್ರನನ್ನು ನೋಡಿದರೆ ಅವರಿಗೆ ನನ್ನ ಶಾಪ ತಗಲೇ ತಗುಲುತ್ತದೆ ಎಂದು ಗಣೇಶನು ಶಾಪನನ್ನು ಕೊಟ್ಟು ಬಿಡುತ್ತಾರೆ. ಇದೇ ನಂಬಿಕೆ ಇಂದೂ ಕೂಡ ರೂಢಿಯಲ್ಲಿದೆ. ಆದ್ದರಿಂದ ಗಣೇಶ ಚತುರ್ಥಿಯಂದು ಯಾರೂ ಕೂಡ ಆ ಚಂದ್ರನನ್ನು ನೋಡಲು ಧೈರ್ಯ ಮಾಡುವುದಿಲ್ಲ. ಇದರಿಂದ ಇರುವಂತಹ ಕತೆ ನಮಗೆ ಗೊತ್ತಾಯ್ತಲ್ಲ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದ.